ಅದೇನೋ ಕೇಳಿ. ಏನೂ ಇಲ್ಲತ್ತೆ. ಹ್ಞೂ, ಅವನು ಮನೇನು ಜಮೀನದಲ್ಲ ಆಗುತ್ವಾ ಒಂದು ರಮೇಶ್ನವ್ರದ್ದು, ಆ ಎರಡೂ ನನ್ನ ಮಗಳ ಹೆಸ್ರು ಬರ್ಕೊಡ್ಬೇಕು. ಅಲ್ಲಲ್ಲಲ್ಲಲ್ಲಲ್ಲೇ, ಎಂಥ ಪಾಯಿಂಟು, ಎಂಥ ಪಾಯಿಂಟು! ಎಷ್ಟು ಬುದ್ಧಿನಪ್ಪ ರಮೇಶ ನನ್ನ ಸೊಸೆಗ. ಕರೆಕ್ಟಾಗಿ ಮಾತಾಡ್ತಾಳೆ ನೋಡು. ಹ್ಞೂ, ಮುಂದಾಲೋಚನೆ ಮುಂದಾಲೋಚನೆ ಚೆನ್ನಾಗದೆ. ಹ್ಞೂ, ಚೆನ್ನಾಗದೆ. ಆಸ್ತಿ, ಮನೇನು, ಜಮೀನು ಸಾಕಾ ನಿನ್ನ ಮಗಳ ಹೆಸ್ರಿಗ? ಇನ್ನ ಏನ ಅದೇ ಇಲ್ಲ, ಸಾಕಾ? ಸಾಕು ಮಾವ, ಸಾಕು. ನಾನು ಆಲೋಚನೆ ಮಾಡಿರೋದು ತಪ್ಪೇನಿಲ್ಲಲ್ಲ ಮಾವ? ತಪ್ಪೇನಿಲ್ಲಮ್ಮ, ಏನು ಬೇಕಾದ್ರೂ ಆಲೋಚನೆ ಮಾಡ್ಬೋದು. ಈ ಮನುಷ್ಯನ ತಲೆ ಅದಲ್ಲ, ಅದೆಷ್ಟೋ ಕೋಟಿಗೆ ಆಲೋಚನೆ ಮಾಡ್ತದಂತೆ ಒಂದು ದಿನಕ್ಕ. ನಂಗೂ ಸರಿಯಾಗಿ ತಿಳಿದು, ಯಾರೋ ಹೇಳಿದ್ದನ್ನ ಕೇಳಿಸ್ಕೊಂಡಿದ್ದು ನಾನು. ನೀನು ಆಲೋಚನೆ ಮಾಡೋದ್ರಾಗ ಏನು ತಪ್ಪಿಲ್ಲ. ಹ್ಞೂ, ಇವಾಗ ನಾನು ಏನು ಆಲೋಚನೆ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಶಾಖ ತಂದು ನೀನು ಹೊಟ್ಟೆಗೆ ತಿವಿದು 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 ನಿನ್ನ ಸಾಯಿಸ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಆಲೋಚನೆ ಮಾಡಿದ ತಕ್ಕನಂಗೆ ನಿಮಗೆ ತಿವಿದು ತಿವಿದು ಸಾಯಿಸಂಗಿಲ್ಲ. ಹ್ಞೂ, ಅದಕ್ಕಂತ ಕಾನೂನದೆ, ನಮ್ಗೆ ಶಿಕ್ಷೆ ಆಗ್ತದೆ. ಆಲೋಚನೆ ಮಾಡಿದ ತಕ್ಕನಂಗೆ ನಿನ್ನ ತಿವಿಯಕ್ಕೆ ನಾನು ಆಗಲ್ಲ. ಮಾಡ್ಬೋದು ಆಲೋಚನೆ ಎಷ್ಟು ಬೇಕಾದ್ರೂ ಮನುಷ್ಯನು. ಹ್ಞೂ, ಆಲೋಚನೆ ಮಾಡೋದ್ರಾಗ ತಪ್ಪೇನಿಲ್ಲಮ್ಮ, ತಪ್ಪೇನಿಲ್ಲ. ಮಾಡು ಮಾಡು, ನಿನ್ನ ತಲೆ ನಿನ್ನ ಇಷ್ಟ, ಮಾಡು ಆಲೋಚನೆ. ಹಂಗಾದ್ರೆ ಹ್ಞೂ, ರಮೇಶ್ನು ನನ್ನ ಹೆಸ್ರಕ ಮನೇನು ಅವ್ರದ್ದು ತಾತ ಬರ್ಕೊಳದ ತಾತ? ಅಲ್ಲ ನಿಂತವನಲ್ಲ, ಅವನ್ನ ಒಂದು ಮಾತು ಕೇಳು, ಆಮೇಲೆ ನಾನು ಮಾತಾಡ್ತೀನಿ. ಇಲ್ಲಿ ದೊಡ್ಡವರಂತ ನಮ್ಮ ಮಾವನು ಶಿವಪ್ಪನ ಬಂದು ಕೂತ್ಕೊಂಡು ಮಾತಾಡೋಂಥ ಜಾಗ ಇದಲ್ಲ. ಯಾಕಂತಂದ್ರೆ ಈ ಮನೆಗೆ ಎರಡು ಹುಚ್ಚು ನಾಯಿಗಳವೆ. ಅಯ್ಯೋ, ನಾಯಿಗೂ ಹೋಲ್ಸ್ಬಾರ್ದು. ಹ್ಞೂ, ಅದ್ರಕ್ಕಿರೋ ನಿಯತ್ತಿ ಮನುಷ್ಯನ್ಗಿಲ್ಲ. ನಮ್ಮ ಮಾವನ ಕರ್ಸಾಗ ನಂಗೂ ಇಷ್ಟ ಇಲ್ಲ. ನಮ್ಮ ಮಾವನ ಜಾಗದಾಗ ನಾನೇ ಕೂತ್ಕೊಂಡು ಎಲ್ಲ ತೀರ್ಮಾನ ಮಾಡ್ತೀನಿ. ಅಲ್ಲಿ ಕೂತವನಲ್ಲ ರಮೇಶ್ನ, ಅವನ್ನೇ ಕೇಳು. ರಮೇಶ, ಹ್ಞೂ, ಬರ್ಕೊಡ್ತೀಯ ನೀನು? ಅದು ಹೆಂಗಾತೈತೆ ವಾಣಿ? ಅದು ನಮ್ಮ ಅಪ್ಪನ ಹೆಸ್ರಾಗಿರೋದು. ನಮ್ಮ ಅಪ್ಪನ ಹೆಸರಿಂದ ನನ್ನ ಹೆಸ್ರಿಗೆ ತಗೊಬೇಕು, ನನ್ನ ಹೆಸರಿಂದ ನಿನ್ನ ಹೆಸ್ರಿಗೆ ತಗೊಬೇಕು. ಅದೆಲ್ಲ ಆಗ್ಬೇಕಂದ್ರೆ ಇವಾಗಿನ ಪರಿಸ್ಥಿತಿ ಒಳಗೆ 2ರಿಂದ 3 ವರ್ಷ ಆಗ್ತೈತೆ. ಅದೆಲ್ಲ ಆಗಿದ್ದ ಕೆಲಸ. ಹಂಗಾದ್ರೆ ನಾನು ಬರಲ್ಲ ಬಿಡು. 2 ವರ್ಷ 3 ವರ್ಷ ಆದಮೇಲೆ ಬರ್ತೀನಿ. ಆ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಯಾವಾಗ ಬರ್ಕೊಡ್ತೀಯೋ ಆವಾಗ ಬರ್ತೀನಿ, ಅಲ್ಲಿವರೆಗೂ ನಾನು ಬರಲ್ಲ. ಹಂಗಂದ್ರೆ ಹೆಂಗ್ ವಾಣಿ? ನನಗೆ ನಿನ್ನನ್ನು ಬಿಟ್ಟರೆ ಇನ್ನು ಯಾರವ್ರ ವಾಣಿ? ಆಗಿದ್ದಾಯ್ತು. ನಾನೇನಾದರೂ ಒಂದು ದಿವಸ ನಿನ್ನನ್ನು ಬೈದಿದ್ದೀನಾ ಅಥವಾ ಒಂದೇಟು ಹೊಡೆದಿದ್ದೀನಾ? ಹಾಂ, ನಾನು ಚೆನ್ನಾಗೇ ನೋಡ್ಕೊತಾ ಇದ್ನಿ ತಾನೇ ನಿನ್ನನ್ನು. 25,000 ರೂಪಾಯಿ ಬಾಡಿಗೆ ಮನೆ ಮಾಡ್ತೀಯ ನೀನು? ಆಯಿತು ಬಾ, ಮಾಡ್ತೀನಿ ಬಾ, ಇನ್ನೇನು ಮಾಡೋದು? ಇವಾಗಲ್ಲ ನಾನು ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿರೋದು. ನಿನಗೆ ತಿಳಿದಿರೋ ವಿಷಯ ಏನೈತೆ? ವರ್ಷ ವರ್ಷ ಸಂಬಳ ಜಾಸ್ತಿ ಮಾಡ್ತಾರೆ, ಇನ್ನೇನು ಮಾಡ್ತೀಯ? ಏನೋ ಒಂದು ಕಷ್ಟಪಡ್ತೀನಿ ಬಾ, ಮಾಡ್ತೀನಿ ಬಾ. ಇಲ್ಲಪ್ಪ, ಆಗಲ್ಲ ಆಗಲ್ಲ. ನೀನು ಜಮೀನ ಮನೆ ನನ್ನ ಮಗಳ ಹೆಸ್ರಿಗೆ ಬರ್ಕೊಡೋವರೆಗೂ ನನ್ನ ಮಗಳನ್ನ ಕಳ್ಸಲ್ಲ ನಿನ್ನ ಜೊತೆಗ. ಇವಾಗ ಆಗಲ್ಲ, ಅದೆಲ್ಲ ಟೈಮ್ ಬೇಕು. ಇನ್ನೂ 2-3 ವರ್ಷ ಆಗ್ತೈತೆ, ಇವಾಗ ಆಗಲ್ಲ. ಮತ್ತೆ ಆಗಲ್ಲ ಅಂತಂದ್ಮೇಲೆ ಇನ್ನೇನಮ್ಮ ಇವನ ಹತ್ರ ಮಾತು? ಆಗಲ್ಲ ಅಂತ ಹೇಳ್ತಾವನಲ್ಲ ತಾತ. ಇವಾಗೆಲ್ಲ ನೀವು ಅನ್ಕೋನಷ್ಟು ಸುಲಭ ಅಲ್ಲಮ್ಮ. ಒಬ್ಬರ ಹೆಸರಿಂದ ಒಬ್ಬರ ಹೆಸರಿಗೆ ಜಮೀನಿಗೆ ಮಾತ್ಕೊಳಕ ಅವ್ರ ಅಪ್ಪನ ಬೇರೆ ಇಲ್ಲ, ಕುಮಾರಪ್ಪನ ಆಯಪ್ಪನ ಬೇರೆ ಸತ್ತೋಗೋನೆ. ಹಾಂ, ಅದೆಲ್ಲ ಎಷ್ಟು ಕಾನೂನು ಅದೇ, ಮಂಡಲು, ತಾಲೂಕು ಆಫೀಸು ಅವೆಲ್ಲ ಅಲಿಬೇಕು.
ಏನು ಸಾಮಾನ್ಯನಾ ಒಬ್ಬರ ಹೆಸರಿಂದ ಒಬ್ಬರ ಹೆಸ್ರಿಗೆ ಜಮೀನು ಮಾಡ್ಕೊಳೋದು ಅಂತಂದ್ರೆ ಇವಾಗಿನ ಕಾಲದಾಗ? ಆವಾಗಂತೂ ಶಾನ್ ಬಾಬುರ್ ಮನೆಗೆ ಹೋಗಿ ಪೇಪರ್ ಬರ್ಸ್ಕೊಂಬರ್ತಾಯಿದ್ರು. ಆ ಪೇಪರ್ನ ಎತ್ಕೊಂಬಂದು ಇವ್ರು ಕೊಟ್ರೆ ಮುಗೀತು. ಹ್ಞೂ, ಇವ್ರ ಹೆಸ್ರಿಗೆ ಆಗೋಯ್ತು. ಇವಾಗೆಲ್ಲ ಆಗಲ್ಲಮ್ಮ, ಇವಾಗ ಆಗಲ್ಲ. ಅಲಿಬೇಕು ಮಂಡಲ್ಗೂ ತಾಲೂಕು ಆಫೀಸ್ಗೆ. ಸಾಮಾನ್ಯ ಎಲ್ಲ ಜಮೀನಿಗೆ ಬದಲಾಯಿಸೋದು. ನಮ್ಗಂದ ತಕ್ಷಣ ಆಯಿತು ನೋಡು. ಶಾನ್ ಬೋಗ್ರ ಹತ್ರಕ್ಕೆ ಹೋಗ್ಬಿಟ್ರೆ ಎಲ್ಲ ಬರ್ಕೊಡೋರು, ನಾವೇನು ಹೇಳ್ತೀರೋ ಎಲ್ಲ ಬರ್ಕೊಡೋರು. ಆವಾಗ ಒಂದು ಐದಾರು ಜನ ನಮ್ಮ ಮುಂದಕ್ಕೆ ಹಾಕೊಂಡು ದೊಡ್ಡವ್ರನ್ನ ಅವ್ರ ಮುಂದೆ ನಮ್ಗೆ ಅವರು ಪೇಪರ್ ಕೊಟ್ಬಿಟ್ರೆ ಆ ಜಮೀನು ನಮ್ಗೆ ಆಗೋದು. ಇವಾಗ ಆಗಲ್ಲಮ್ಮ, ಇದು ಆಗ್ದಿರೋ ಕತೆ. ಹ್ಞೂ, ಕುಮಾರಪ್ಪನ ಹೆಸರಾಗೆ ಇದು ಬಿಡ್ಲಿ ಬಿಡು ಆಸ್ತಿ ಎಲ್ಲ. ಹ್ಞೂ, ಹಂಗಾಗಲ್ಲ ಮವ, ಹಂಗಾಗಲ್ಲ. ಕುಮಾರಪ್ಪನ ಹೆಸರಾಗೆ ಇದು ಬಿಡ್ಲಿ ಅಂತಂದ್ರೆ ಆಗಲ್ಲ. ನನ್ನ ಮಗಳ ಹೆಸ್ರಿಗೆ ಬರ್ಕೊಡ್ಬೇಕು ಅವನು. ಆವಾಗೆ ನಾನು ನನ್ನ ಮಗಳನ್ನ ಕಳ್ಸೋದು. ಹ್ಞೂ, ಏನಪ್ಪ ಕೇಳಿಸ್ಕೊಂಡೇನಪ್ಪ? ಹ್ಞೂ ತಾತ. ಸರಪ್ಪ, ನೀನು ಹೊರಡು. ಹ್ಞೂ, ಅಲ್ಲೇ ಇಲ್ಲ ಇವನೇ ಸುರೇಶ, ಅವ್ರ ಬಟ್ಟೆ ಬರೆ ಎಲ್ಲ ಎತ್ತಿದ್ಗಾಗ್ಬಿಡಪ್ಪ. ಒಂದು ಗಲಾಸ್ ಕೂಡ ಕೊಡಂಗಿಲ್ಲ ಅವ್ರಿಬ್ರಿಗೂ. ಹ್ಞೂ, ಎಲ್ಲ ನನ್ನ ನೆಂಟರು ಬೋಡಿ ಕೂಲಿ ನಾಲಿ ಮಾಡಿ ಅವಳು ಸಂಪಾದನೆ ಮಾಡಿರೋದು. ಅವಳು ಬಟ್ಟೆ ಬರೆ ಏನದ ಇಬ್ಬರದು ಎಲ್ಲ ಎತ್ತಿ ಈಜ್ಗಾಗ್ಬಿಡ, ಎಲ್ಲನ ಅಳ್ಬಿದ್ದು ಹೋಗ್ಕಂಡು. ನಾನು ಮನೆಗೆ ಮಾತ್ರ ಇವರಿಬ್ಬರಿಗೂ ಜಾಗ ಇಲ್ಲ, ಜಾಗ ನಾನು ಕೊಡೋದೇ ಇಲ್ಲ. ಏನಂತೀಯ ಬೋಡಿ? ಆಗ್ಬೋದು ಆಗ್ಬೋದು, ನೀನು ಹೇಳ್ತಾ ಇರೋದೇ ಸರಿ. ಅಲ್ಲ, ಜಮೀನು ಕಾಸು ಬಿತ್ತವರಲ್ಲ ಇವರಿಬ್ರು. ಅಯ್ಯೋ, ಇವ್ರು ಹೊಟ್ಟೆಗಳು ಹೋಗ ಬಂಗಾರಂಗಿರೋ ಹುಡುಗನ ಜೊತೆಗೆ ಬಾಳಕ್ಕೆ ಬಂತ ಇವಳ್ಕ ಜಾಡ್ಯೋಬ. ಹಾಂ, ಅಯ್ಯ ತಗ, ಸೀರೆ ಒಂದಾದ್ರೆ ನೂಲೊಂದಾತದ ಅಮ್ಮನಂತೆ ಮಗಳು. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಹ್ಞೂ ನಡೀರಮ್ಮ, ರಮೇಶ್ ನಿಂದೇನೆ ನೀವು ಹೊರಟುಬಿಡ್ರಿ. ಹ್ಞೂ, ಅವನು ಅವ್ರ ಮನೆಗೆ ಹೋಗ್ತಾನೆ, ನೀವೆಲ್ಲ ಹೋಗ್ರಿ ದೇಶಾಂತರ. ಯಾಕೆ ಮವ, ನಾವು ಅಂತ ತಪ್ಪೇನು ಮಾಡಿದ್ವಿ ಮವ, ದೇಶಾಂತರ ಹೋಗೋಂಥ ತಪ್ಪು? ಇನ್ಮೇಲೆ ಬರ್ತ್ಡೇ ವಿಶಸ್ ಮಾಡ್ತೀನಿ. ದಯವಿಟ್ಟು ನಾಳೆ ಬರ್ತ್ಡೇ ನನಗೆ ಇವತ್ತೇ ಹೆಸರು ಮೆನ್ಷನ್ ಮಾಡಿಬಿಡಿ, ಕಮೆಂಟ್ ಮಾಡಿಬಿಡಿ, ಮಾಡ್ತೀನಿ. ಇವತ್ತು ಕೃಷ್ಣೇಗೌಡ ಸರ್ ಅವರು ಮಗಳಾದ ವಸುಧಾ ಗೌಡ ಅವ್ರದ್ದು ಬರ್ತ್ಡೇ. ವಸುಧಾ ಗೌಡ ಅವರೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. ಆ ದೇವರು ಸಕಲ ಸೌಭಾಗ್ಯಗಳು ಕೊಟ್ಟು ಕಾಪಾಡಲಿ, ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಒಂದು second. Vasudha Gowda, wish you happy birthday, God bless you. ನಾಳೆ ಬರ್ತ್ಡೇ ಅನ್ನೋಂಗೆ ಇವತ್ತೇ ಕಮೆಂಟ್ ಮಾಡಿ ದಯವಿಟ್ಟು. ಇನ್ಮೇಲೆ ವಿಶ್ ಮಾಡ್ತೀನಿ. Vasudha Gowda, wish you happy birthday, God bless you ಮಾ. ಎದ್ಗಾರಮ್ಮ ನಿಮ್ಮ ಬಟ್ಟೆಗಳ, ನಮ್ಮ ಮನೆಗೆ ನೀವು ಇರಂಗಿಲ್ಲ, ಖಾಲಿ ಮಾಡ್ತಾ ಇರ್ಬೇಕು ಅಮ್ಮನೂ ಮಗಳಿಬ್ರು. ಅಲ್ಲ ಮವ, ನಾವು ಎತ್ತೋಗ ನಮ್ಮವ, ಯಾಕೆ ಮವ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ನೋಡಮ್ಮ, ಗಂಡು ಬಿಟ್ಟು ಒಳಗ ನಮ್ಮ ಮನೆಗಾಗ ಏನು ಕೆಲಸ ಇಲ್ಲ, ಖಾಲಿ ಮಾಡ್ತಾ ಇರ್ಬೇಕು, ಇರಂಗಿಲ್ಲ ನಮ್ಮ ಮನೆಗ, ಓದ್ತಾ ಇರ್ಬೇಕು ಮನೆ ಬಿಟ್ಬಿಟ್ಟು. ಕೃಷ್ಣಪ್ಪ ತಾತ, ಹೋದ್ರೆ ಒಕ್ಕಂಡು ಬಿಟ್ಬಿಡಿ ಬಿಟ್ಬಿಡಿ, ನಾನು ಡೈವರ್ಸ್ ಕೊಡ್ತೀನಿ. ಆಮೇಲೆ ನಾನು ಇನ್ನೊಂದು ಮದುವೆ ಮಾಡ್ಕೊತೀನಿ. ಏನು ಯಾವಾಗಲೂ ಬಂದು ಕೇಳ್ಕೊಂಡು ಕೇಳ್ಕೊಂಡು ನನಗೂ ಬೇಜಾರಾಗ್ಬಿಟ್ಟೈತೆ. ಬೇಜಾರು ನಿಂಗೂ ಆಗೋದೆ ನಂಗೂ ಆಗೋದೆ. ನಿನ್ನ ಪಾಡು ನೀ ಏನೋ ಮಾಡ್ಕೊ. ಇವಳು ನಮ್ಮ ಮನೆಗ ಇರಂಗಿಲ್ಲ, ನಾನು ಹೇಳ್ತಾ ಇದ್ದೀನಿ. ಏಯ್ ಮಾತಾಡ. ಏಯ್ ಎತ್ಕೊಂಡು ಬಟ್ಟೆಗಳು, ನಮ್ಮ ಮನೆಗೆ ಮಾತ್ರ ಜಾಗ ಇಲ್ಲ ನಿಮ್ಮಿಬ್ರಿಗೂ.
ನಮ್ಮನೆಗೆ ಇರಂಗಿಲ್ಲ ನೀವು. ಮಾನವಾಗಿ ಅವನ ಜೊತೆಗೆ ಹೋಗಿ ಸಂಸಾರ ಮಾಡಂಗಿದ್ರೆ ಮಾಡು, ಇಲ್ಲ ಅಂತಂದ್ರೆ ನಿನ್ನ ಪಾಡಕ್ಕೆ ನೀನು ಎಲ್ಲನ ಹೋಗಿ ಬದುಕೋ. ಬೇಕಾಗಿಲ್ಲ ನಮ್ಕ. ಊರಾಗ ಎಲ್ಲರೂ ಕೇಳಾರೆ, ಅಲ್ಲಪ್ಪ ಹುಟ್ಟದಾಗಿಂದ ನೋಡಿರೋದು ಅವನ್ನ, ಅವನೇನು ಹೊಸ್ದಾಗಿ ನೋಡ್ತಾ ಇದ್ದೀರಾ? ರಮೇಶ್ನ ಎಷ್ಟು ಒಳ್ಳೆ ಹುಡುಗನ, ಅವನಕಿನ್ನ ಅಳಿನ್ ಬೇಕಾ ನೀವು? ಹುಡುಕಿದ್ರು ಇಂಥ ಅಳಿನ್ ಬೇಡ. ಏನು ನಿನ್ನ ಮಗಳ್ಕ ಬಾಳಕ ಏನು ಸಮಾಚಾರ? ನಿನ್ನ ಮಗಳು ಏನು ಬೇರೆ ಗಿರ ಏನ ಸಂಬಂಧ ಗಿಂಬಂಧ ಇಟ್ಕೊಂಡವಳ ಅಂತ ಮಾತಾಡ್ತಾರೆ. ಎಷ್ಟು ಅವಮಾನ ಆತ ತಿಳಿದ ನಂಕ? ಹಾಂ.
ಲೇ ನಡೀರಿ, ನಮ್ಮ ಮನೆಗೆ ಇರ್ಕೊಟ್ಟು ನೀವು. ಅವನ ಜೊತೆಗೆ ನಿಂಗೆ ಹೋಗೋಕೆ ಇಷ್ಟ ಇಲ್ಲ ತಾನೇ? ನಮ್ಮ ಮನೆಯಿಂದ ಆಚೆ ಹೋಗು. ಏನು ಏನು ಮಾತಾಡ್ಕೊ ಮತ್ತೆ ಸೂರ್ಬನಗಿಗ್ಲಿ ಇಬ್ರು ಕಡಿಮೆ ಆದ ಸೂರ್ಬನಗಿಗಲ್ಲ ಇವರು. ಹ್ಞೂ ಅಮ್ಮ, ಏನಮ್ಮ ಮಾಡೋದು ಇವಾಗ? ಏನು ಮಾಡಬೇಕು ನಂಗೂ ತಿಕ್ಕೆ ತೋರಿಸ್ತಾ ಇಲ್ಲೇ. ಹಾಂ, ನಡಿಯಮ್ಮ ಹೋಗ್ಲಿ, ಹೆಂಗೂ ನೀನು ಸ್ಕೂಲ್ಗೆ ಅಡುಗೆ ಮಾಡೋಕೋತೀಯ, ನಿಂಗೂ ಸಂಬಳ ಬರ್ತದೆ, ಅದ್ರಾಗ ಜೀವನ ಮಾಡೋದು ನೋಡಿ. ನಾನು ಎಲ್ಲ ಕೆಲ್ಸಕ್ಕೆ ಹೋಗ್ತೀನಿ. ಲೇ ಅಲ್ಲಲ್ಲೇ ಇವ್ರೇನು ನಮ್ಮನ್ನ ಊರಾಗಿದ್ರೆ ಭಾಳ ಬಿಡ್ತಾರೇನೆ? ಹೋದ್ರೆ ಹೋಗ್ಕೊಂಡು ಹೋಗಿ ಅವನ ಜೊತೆಗೆ ಹೋಗು. ಇನ್ನೂ 2 ವರ್ಷ ಟೈಮ್ ಬೇಕು ಅಂತ ಹೇಳೋಣಲ್ಲ, ಆಮೇಲೆ ನೋಡೋಣ ಹೋಗು. ಆಮೇಲೆ ನೋಡೋಣ ಅಂತಂದರೆ ಕೈಗೆ ಒಂದು ಮಗು ಇರ್ತದೆ. ಹ್ಞೂ, 2 ವರ್ಷ ಅಂದರೆ ಕೈಯಾಗ ಒಂದು ಮಗು ಇರ್ತದೆ, ಇನ್ನು ಅವ್ನು ಬಿಟ್ಟು ಬರೋಕ್ಕೂ ಆಗಲ್ಲ ನಂಕ. ಇನ್ನೇನು ಮಾಡ್ತೀಯ? ಹೋಗಿ ಎಲ್ಲನ ಹೋಗ್ಕೊಂಡ್ಲಿ ಹೋಗು, ಅವನ ಜೊತೆಗೆ ಇರೋಗು. ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ. ನಾನು ನಿನ್ನನ್ನು ನಂಬ್ಕೊಂಡು ಅವನ್ನ ಬಿಟ್ಬಿಟ್ಟು ಬಂದಿದ್ವಾ? ಅಯ್ಯೋ ಸುಮ್ಮನೆ ಹೋಗಿ ಎಲ್ಲ ನೋಡ್ಕೊಂಡೆ, ಇನ್ನೂರಿಬ್ರು ಸುಮ್ಮನೆ ಬಿಡ್ತಾರೆ ನನ್ನನ್ನು? ಥೂ, ನೀನು ಮಾಡೋದೆಲ್ಲ ಎಡವಟ್ಟು ಕೆಲ್ಸಗಳೇ. ಮಾವ ಒಪ್ಸಿದೀನಿ, ಓತಾಳಂತೆ. ಅದೇ ಅದು ಮಾದಂದ್ರೆ ಅದು. ಹ್ಞೂ, ಆದರೆ ತಾತ ಒಂದು ಕಂಡೀಷನು, ನಂಗೆ ದೊಡ್ಡ ಮನೆ ಮಾಡಬೇಕು. ಓ, ದೊಡ್ಡ ಮನೆನ ಮಾಡಬೇಡಪ್ಪ, ಯಾವ್ದಾರ ಒಂದು ಗೋಡನೆ ಮಾಡಿಬಿಡು, ಗೋಡನಾಗ ಬಿದ್ದು ಒದ್ಲಾಡ್ತಾ ಇರಲಿ. ಹ್ಞೂ ತಾತ, ದೊಡ್ಡ ಮನೆನೇ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಅದೇ ಮಾಡ್ಬಿಡು, ಬಂದು ಕರ್ಕೊಂಡು ಹೋಗಪ್ಪ. ನೋಡಮ್ಮ ವಾಣಿ, ನೀನು ಕಿತ್ಕು ಕಿತ್ಕು ಹುಟ್ಟದ ಮನೆಗೆ ಬರೋದು ಬಿಡು, ನೀನು ಎಲ್ಲ ಕೆಲ್ಸಕ್ಕೆ ಹೋಗು. ಮಕ್ಕಳ ಮರಿನ ಇಬ್ರು ಕೆಲ್ಸಕ್ಕೆ ಹೋಗ್ರಿ. ಏನು ಜಾಟವ ಮನೆಗೆ ಇಟ್ಕೊಂಡು ಏನು ಮಾಡ್ತೀಯ ನೀನು? ಅದ್ಯಾವ್ದು ಹಾಳಾದ ಫೋನ್ ಒಂದು ಕೈಯಾಗ ಇಟ್ಕೊಂಡು ಒತ್ತುತ್ತಾ ಇರ್ತೀಯ ಒತ್ತುತ್ತಾ ಇರ್ತೀಯ. ಏಯ್, ಅವಳು ಕೆಲ್ಸಕ್ಕೆ ಕರ್ಕೊಂಡು ಹೋಗ. ಹೇಳ್ತೀನಿ ಬರಲ್ಲ ಅಂತಾಳೆ. ಒದ್ದೆ ಆಗೋಣಗೋ ಜುಟ್ಟಿಡ್ಕೊಂಡು. ಹ್ಞೂ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಹೇಳ್ತಾತ. ಇದು ಮಾದಂದ್ರೆ ಕೆಲ್ಸಕ್ಕೆ ಹೋಗು, ಬರೋ ಸಂಬಳದಾಗ ನಿಮ್ಮ ಅಮ್ಮನಿಗೂ ರಶ್ ಕೊಡು. ಪಾಪ ನಿಮ್ಮ ಅಮ್ಮನ ಬರೀ ಬಾದಿಗಳಾಗವಳೆ, ರಶ್ ಕೊಡು ನಿಮ್ಮ ಅಮ್ಮನಿಗೂ. ಹ್ಞೂ ಮವ, ನೋಡ್ ಮವ, ನೀನು ಕರೆಕ್ಟಾಗಿ ಮಾತಾಡ್ತಾ ಇದೀಯಾ. ಕುಡ್ದಿದ್ರು ಹ್ಞೂನ್ಲೆ ಒಣೆ ನಂಗೂ ರಷ್ಟು ಕೊಡಲೆ, ಒಂದು ಮಾಂಗಲ್ಯ ಸೈನೋ ಏನೇನೋ ಮಾಡಿಸ್ಕೊಂತೀನಿ. ಬಾಯ್ ಮುಚ್ಕೊಂಡು ಬಿತ್ತಿರಮ್ಮ. ಕೊಡು ಕೊಡು, ನಿಮ್ಮ ಅಮ್ಮನಿಗೆ ರಶ್ ಕೊಡು ಪಾಪ. ಈಗ ಅಲ್ಲಿ ಇನ್ನೇನಪ್ಪ ರಮೇಶುವ? ಏನಿಲ್ಲ ತಾತ, ಕರ್ಕೊಂಡು ಹೋಗ್ತೀನಿ ತಾತ. ಫಸ್ಟ್ ಹೋಗಿ ಆ ಡೈವರ್ಸ್ ಎಲ್ಲ ಕ್ಯಾನ್ಸಲ್ ಮಾಡ್ಸಪ್ಪ ರಮೇಶ. ಹ್ಞೂ ತಾತ, ಮಾಡಿಸ್ತೀನಿ. ಹ್ಞೂ, ದೇವ್ರು ಒಳ್ಳೇದು ಮಾಡ್ಲಪ್ಪ, ಹೋಗ್ರಪ್ಪ, ಭಗವಂತನ ಒಳ್ಳೇದು ಮಾಡಲೇ ನಿಮ್ಮಿಬ್ರಿಗೂ. ಬದುಕು ಬದುಕು, ನಿಮ್ಮ ಅಮ್ಮನಿಗೆ ಫೋನ್ ಮಾಡೋದು ಕಮ್ಮಿ ಮಾಡು, ಬದುಕಿ ಬಾಳೋದು ನೋಡು. ಮಾಡಿ ಮುಂಜಾನೆ ನಿಮ್ಮ ಅಮ್ಮನಿಗೆ ಫೋನ್ ಮಾಡ್ತೀಯ? ನಮ್ಮ ಅಮ್ಮನ್ ಮಾಡ್ತೀರ, ಇನ್ನು ಯಾರಿಗೆ ಮಾಡ್ಬೇಕು ತಾತ? ಅಯ್ಯೋ ಮಾಡ್ಲಿ ಬಿಡು ಮಾವ, ಹೆಂಗೂ ಕೆಲ್ಸಕ್ಕೆ ಹೋಗ್ತಾಳಲ್ಲ, ಕಾಸು ಕೊಡ್ತಾಳೆ. ಕೊಡ್ತಾಳೆ ಕೊಡ್ತಾಳೆ, ಹ್ಞೂ ಕೊಡ್ತಾಳೆ. ಇವಾಗ ಮಗು ಏನು ಮಾಡ್ಕೊಂಡ್ರೆ ಜಾನುದು, ಜಾನು ಇವಾಗ ನಮ್ಮ ಅಕ್ಕನ ಮನೆಗೆ ಅವಳೆಲ್ಲ, ಅವಳು ಅಲ್ಲೇ ಇರ್ತಾಳೆ, ಇಲ್ಲಿಗೆ ಬರಲ್ಲ.
ಏಯ್, ನಾನಿದ್ದೀನಿ ನಾನಿದ್ದೀನಿ, ನಾನಿರೋವರೆಗೂ ನನ್ನ ಮಗಳನ್ನ ಅವ್ರ ಮನೆಗೆ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು.
ಇಲ್ಲಿ ಬೇಕಾಗಿಲ್ಲ, ಇಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ. ನಿಮ್ಮ ಅಮ್ಮನ ಅಂಗಡಿಯಾಗಿತ್ತಾಳೆ, ಆಯ್ತಾ? ನೀನು ಅಲ್ಲಿ ಇಲ್ಲಿ ಅಂತ ತಿರುಗ್ತಾ ಇರ್ತೀಯ, ನಾನು ಸ್ಕೂಲಾಗ ಅಡುಗೆ ಮಾಡಕ್ ಹೋಗ್ತೀನಿ. ಆ ಮಗುನ ಯಾರು ನೋಡ್ಕೊಳ್ಳೋರು?
ಅಲ್ಲ, ಎತ್ತು ತಂದ ನಾನು ಇಲ್ಲಿದ್ದೀನಿ, ನನ್ನ ಮಗಳನ್ನ ಯಾಕೆ ಅವ್ರ ಮನೆಗೆ ಬಿಡಬೇಕು?
ಇಲ್ಲ ಇರು, ತಿರ್ಗಾ ಈ ಸ್ಕೂಲ್ ಹತ್ರಕ್ಕೆ ಹೋಗಿ ಏನೋ ಕಿತಾಪತಿ ಮಾಡ್ಬಿಟ್ಟು ಬರ್ತಾಳೆ. ಸಾಕು ಮಾವ, ಸಾಕು ಸಾಕು, ಅನ್ಭೋಗ್ಸಿತ್ತು. ಯಾ ಸ್ಕೂಲ್ ಹತ್ತು ಬೇಡ, ಎಲ್ಲಕ್ಕೂ ಬೇಡ. ನನಗೆ ಆ ಮಗುಗೆ ಯಾವುದೇ ಸಂಬಂಧ ಇಲ್ಲ, ಅವಳ ಸವಸನ ಬೇಡ ನಂಕ. ನೋಡಪ್ಪ, ಸುಮ್ಮನೆ ಆ ಮಗು ಅಲ್ಲಿ ಚೆನ್ನಾಗಿ ಬೆಳೀತಾ ಇದೆ, ಅದ್ರ ಪಾಡ್ಕ ಅದನ್ನ ಬಿಡು. ನಿಂಗೆ ಅಷ್ಟು ಇಷ್ಟ ಆಯ್ತಾ? ಹೋಗಿ ನೋಡ್ಕೊಂಡು ಬಾ. ಅಯ್ಯ, ಅಷ್ಟಲ್ದಿರ ನೀನು ಹೋಗ್ತೇನೆ ಅಂದ್ಕೊಂಡಿಲ್ಲ. ಆ ಮಗುನ್ ಸಾಕ್ತೀಯ ನೀನು? ನಿನ್ನ ಮಗ ನೋಡಲ್ಲ, ಎದ್ದೆಲ್ಲ ನಡಿ ಅಂಗಡಿ ಹತ್ರಕ್ಕ. ಇವಳ ಮಗ ನಾನು ಕಂಡಿಲ್ಲ, ಆ ಮಗುನ್ ಸಾಕ ಹೋಗ್ತಾ ಇದ್ದ. ಲೇ ರಮೇಶ, ಕರ್ಕೊಂಡು ಹೋಗ, ಕರ್ಕೊಂಡು ಹೋಗು. ತಿರ್ಗಾ ನಾ ಕಿತಾಪತಿ ಮಾಡ್ತಿದ್ದಾಳೆ ಅವ್ರ ಅಮ್ಮನ.
ಹ್ಞೂ, ಸರಿ ತಾತ.
ಮುಂದುವರಿಯುವುದು.